ಸರ್ಪದ ಕಲ್ಲುಗಳು ಸಿಗ್ತಾ ಇರೋದು ನಿಧಿಯ ಸಂಕೇತ ಅಂತ ಹೇಳಿ Lakkundi ಪ್ರವಾಸಿ ಮಿತ್ರ ಆಲಪ್ಪ ತುಳಸಿಮನಿ ಹೇಳಿಕೆ ನೀಡಿದ್ದಾರೆ. ಎಲ್ಲಿ ನಿಧಿ ಇರುತ್ತೋ ಅಲ್ಲಿ ನಾಗರಶಿಲೆ ಇರುತ್ತೆ, ಮೂರ್ ಹೆಡೆ, ಪಂಚಮುಖಿ, ಸಪ್ತಮುಖಿ ಇರುತ್ತೆ ಅಂತ ಹೇಳಿ republic Kannada ಕ್ಕೆ ಮಾಹಿತಿ ನೀಡಿದ್ದಾರೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಹನ್ನೆರಡನೆಯ ದಿನದ ಉತ್ಖನನ ಕಾರ್ಯ ಭರದಿಂದ ಸಾಗಿದ್ದು, ಇವತ್ತು ಕೂಡ ಒಂದು ಅಪರೂಪದ ಘಟಸರ್ಪದ ಮೂರ್ತಿ ಕೂಡ ಇಲ್ಲಿ ಪತ್ತೆಯಾಗಿದೆ. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಏನು ಬಿ ಬ್ಲಾಕ್ ನಲ್ಲಿ ಕೂಡ ಉತ್ಖನನ ಮಾಡುವಂತ ಸಮಯದಲ್ಲಿ ಮೂರು ಹೆಡೆಯ ಘಟಸರ್ಪ ಪತ್ತೆಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು, ಎರಡು, ಮೂರು. ಇದು ಆದಿಶೇಷನ ಮೂರ್ತಿ ಕೂಡ ಅಂತ ಹೇಳ್ತಾ ಇದ್ದಾರೆ. ವಿಷ್ಣುವಿನ ವಾಹನವಾದಂತದ್ದು ಆದಿಶೇಷ. ಹೀಗಾಗಿ ಈ ಒಂದು ಮೂರ್ತಿ ಸಿಕ್ಕಿದ್ದಕ್ಕೆ ಸಾಕಷ್ಟು ಕುತೂಹಲ ಕೂಡ ಇಲ್ಲಿ ಎಡೆ ಮಾಡಿಕೊಡ್ತಾ ಇದೆ. ಯಾಕಂತಂದ್ರೆ ಏನು ನಾಗರ ಮೂರ್ತಿಗಳೇನಿರ್ತವೆ ಅದರ ಹಿಂದ್ಗಡೆ, ಅದರ ಪಕ್ಕದಲ್ಲಿ ಅಥವಾ ಅದರ ತಳಭಾಗದಲ್ಲಿ ನಿಧಿ ಇರುತ್ತೆ ಅನ್ನೋ ನಂಬಿಕೆಗಳು ಕೂಡ ಇದ್ದಾವೆ. ಹೀಗಾಗಿ ಈ ಬಗ್ಗೆ ಮಾತನಾಡಲು ನಮ್ಮ ಜೊತೆಗೆ ಏನು ಪ್ರವಾಸೋದ್ಯಮದ ಮಿತ್ರರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಇದ್ರ ವಿಶೇಷತೆ ಏನಂತೀರಿ?
ಸರ್, ಇದು ಹೆಚ್ಚಾನೆಚ್ಚು ನಿಧಿ ಇರುವ ಸ್ಥಳವನ್ನ ಗುರುತಿಸಲಿಕ್ಕೆ ಈ ಘಟಸರ್ಪಗಳನ್ನ ನಾವು ನೋಡಬಹುದು. ಇಲ್ಲಿ ತ್ರಿಮುಖಿ, ಪಂಚಮುಖಿ ಮತ್ತು ಸಪ್ತಮುಖಿ ಬರ್ತವೆ. ಇದರ ಮೇಲೆ, ಈ ಹೆಡೆಯ ಮೇಲೆ ವಿಷ್ಣುವಿನ ಪಾದ ಕೂಡ ಮೂಡಿರ್ತದೆ. ಹಂಗಾಗಿ ಇದು ವಿಷ್ಣುವಿನ ವಾಹನ ಕೂಡ ಹೌದು. ಇಲ್ಲಿ ಮೂರು ರಾಜರು ಪ್ರಮುಖವಾಗಿ ಆಳ್ತಾರೆ. ಮೊದಲನೇದಾಗಿ ಹತ್ತನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರಲ್ಲಿ ಒಂದೂರ ಒಂದು ದೇವಸ್ಥಾನ, ಒಂದೂರ ಒಂದು ಬಾವಿಯನ್ನ ಕಟ್ಟಲಿಕ್ಕೆ ಇಲ್ಲಿ ಇದು ಮಾಡಿದಾಗ ಇವರು ಹೆಚ್ಚಾನೆಚ್ಚು ಆದಿಶೇಷನನ್ನ ಪೂಜಿಸ್ತಿದ್ರು. ಯಾಕೆ ಪೂಜಿಸ್ತಿದ್ರು ಅಂದ್ರೆ ಇದು ಲಕ್ಷ್ಮಿಯ ಒಂದು ಹುಂಡಿ ಅಂತ ಹೇಳ್ಬೋದು, ಅಥವಾ ಲಕ್ಷ್ಮಿ ಗುಂಡಿ ಅಂತ ಹೇಳ್ಬೋದು. ಇವತ್ತು Lakkundi ಅಂತ ಇದು ಪರಿವರ್ತನೆ ಆಗಿದೆ. ಇದು ಏಳು ಪುರಗಳನ್ನ ಒಳಗೊಂಡಂತ ಒಂದು ಊರು ಕೂಡ ಹೌದು. ಈ ಏಳು ಪುರದಲ್ಲಿ ಇಲ್ಲಿ ಹೆಚ್ಚಾನೆಚ್ಚು ಇಲ್ಲಿ ಎಲ್ಲಾ ದೇವತೆಯನ್ನ ತಮ್ಮ ಇಷ್ಟಾರ್ಥ ದೇವತೆಗಳನ್ನ ಪೂಜಿಸುವಾಗ ನಿಧಿಯ ಸಂಕೇತ ಇದ್ದಲ್ಲೇ ಹೆಚ್ಚಾನೆಚ್ಚು ಈ ಘಟಸರ್ಪದ ಮೂರ್ತಿಯನ್ನ ಅಳವಡಿಸ್ತಾರೆ. ಹಂಗಾಗಿ ಪಂಚಮುಖಿ ಮತ್ತು ಆ ತ್ರಿಮುಖಿ ಮತ್ತು ಸಪ್ತಮುಖಿ ಇವು ಘಟಸರ್ಪಗಳು, ಆದಿಶೇಷ ಅಂತ ಇವಕ್ಕೆ ಹೇಳ್ಬೋದು ನಾವು. ಇವು ಮೇಯ್ಲಿಕ್ಕೆ ಹೋದಾಗ ತಮ್ಮಲ್ಲಿರುವಂತ ಒಂದು ಮಣಿ ಇರ್ತದೆ, ಅದು ರೆಡ್ ಸ್ಟೋನ್ ಅಂತ ಹೇಳ್ತಾರೆ, ಲಾಲ್ ಮಣಿ ಅಂತ ಹೇಳ್ತಾರೆ. ಅದು ಆ ನಾಗಮಣಿ ಅಂತೂ ಹೇಳ್ಬೋದು. ಆ ನಾಗಮಣಿಯನ್ನ ತನ್ನ ಒಂದು ಬೈಲಿನಲ್ಲಿ ಇಟ್ಕೊಂಡು ಸುತ್ತಲೂ ಮೇಯ್ತದೆ ಅದರ ಬೆಳಕಿನಲ್ಲಿ. ಅದನ್ನ ಹಿಡಿಲಿಕ್ಕೆ ಯಾರಾದ್ರೂ ಬಂದ್ರೆ ಅವರಿಗೆ ಉಳಿಗಾಲವಿಲ್ಲ, ಅವ್ರು ಸತ್ತೇ ಹೋಗ್ತಾರೆ. ಯಾಕಂದ್ರೆ ಅಷ್ಟು ಸರಳವಾಗಿ ಅದನ್ನ ಯಾರು ತರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಂಗಾಗಿ ನಾಗರಾಜನ ಒಂದು ಆ ಲಾಲನ್ನ ಯಾರು ಮುಟ್ಟುವುದಿಲ್ಲ. ಹಿಂಗಾಗಿ ಇದು ನಿಧಿ ಇರುವ ಸ್ಥಳವನ್ನ ಹೆಚ್ಚಾನೆಚ್ಚು ಗುರುತಿಸಂತ ನಾವು ಹೇಳ್ಬೋದು. ಇಲ್ಲಿ ಕಲ್ಯಾಣ ಚಾಲುಕ್ಯರ ಒಂದೂರ ಒಂದು ದೇವಸ್ಥಾನ, ಒಂದೂರ ಒಂದು ಬಾವಿಯನ್ನು ಕಟ್ಟಲಿಕ್ಕೆ ಬಂದಾಗೂ ಕೂಡ ಇವರು ನಾಗದೇವತೆಯ ಒಂದು ಆರಾಧಕರಾಗಿ ಹೆಚ್ಚಾನೆಚ್ಚು ಒತ್ತನ್ನು ಕೊಡ್ತಾರೆ. ಮುಂದೆ ಇದು ಜೈನರ ಪಾಲಾದಾಗ ಅವರು ಇಪ್ಪತ್ನಾಲ್ಕು ದೇವರನ್ನ ಇಲ್ಲಿ ಪೂಜಿಸ್ತಾರೆ. ಉದಾಹರಣೆ ನೇಮಿನಾಥ, ತೀರ್ಥಂಕ, ಪಾರ್ಶ್ವನಾಥ, ಬುದ್ಧ, ಜೈ ಇತ್ಯಾದಿಗಳನ್ನ ಅವರು ಇದು ಮಾಡ್ತಾರೆ. ಇಲ್ಲಿ ಕೆಲವು ಬಸದಿಗಳನ್ನು ಕೂಡ ಅವ್ರು ಮಾಡ್ಕೊಳ್ತಾರೆ. ಆದ್ರೆ ಅವರು ಕೂಡ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಸನಾತನ ಧರ್ಮಕ್ಕೆ ಒಳಗೊಂಡು ಈ ಒಂದು ನಾಗದೇವತೆಯನ್ನ ಪೂಜೆಯನ್ನ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ ಇದು ನಿಧಿ ಇರುವಂತ ಒಂದು ಸ್ಥಳ ಆಗ್ತದೆ.
ಕ್ಯಾಮರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag.
ಸರ್ಪದ ಕಲ್ಲುಗಳು ಸಿಗ್ತಾ ಇರೋದು ನಿಧಿಯ ಸಂಕೇತ ಅಂತ ಹೇಳಿ Lakkundi ಪ್ರವಾಸಿ ಮಿತ್ರ ಆಲಪ್ಪ ತುಳಸಿಮನಿ ಹೇಳಿಕೆ ನೀಡಿದ್ದಾರೆ. ಎಲ್ಲಿ ನಿಧಿ ಇರುತ್ತೋ ಅಲ್ಲಿ ನಾಗರಶಿಲೆ ಇರುತ್ತೆ, ಮೂರು ಹೆಡೆ, ಪಂಚಮುಖಿ, ಸಪ್ತಮುಖಿ ಇರುತ್ತೆ ಅಂತ ಹೇಳಿ republic kannada ಕ್ಕೆ ಮಾಹಿತಿ ನೀಡಿದ್ದಾರೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಹನ್ನೆರಡನೆಯ ದಿನದ ಉತ್ಖನನ ಕಾರ್ಯ ಭರದಿಂದ ಸಾಗಿದ್ದು, ಇವತ್ತು ಕೂಡ ಒಂದು ಅಪರೂಪದ ಘಟಸರ್ಪದ ಮೂರ್ತಿ ಕೂಡ ಇಲ್ಲಿ ಪತ್ತೆಯಾಗಿದೆ. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಏನು ಬಿ ಬ್ಲಾಕ್ ನಲ್ಲಿ ಕೂಡ ಉತ್ಖನನ ಮಾಡುವಂತ ಸಮಯದಲ್ಲಿ ಮೂರು ಹೆಡೆಯ ಘಟಸರ್ಪ ಪತ್ತೆಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು, ಎರಡು, ಮೂರು. ಇದು ಆದಿಶೇಷನ ಮೂರ್ತಿ ಕೂಡ ಅಂತ ಹೇಳ್ತಾ ಇದ್ದಾರೆ. ವಿಷ್ಣುವಿನ ವಾಹನವಾದಂತದ್ದು ಆದಿಶೇಷ. ಹೀಗಾಗಿ ಈ ಒಂದು ಮೂರ್ತಿ ಸಿಕ್ಕಿದ್ದಕ್ಕೆ ಸಾಕಷ್ಟು ಕುತೂಹಲ ಕೂಡ ಇಲ್ಲಿ ಎಡೆ ಮಾಡಿಕೊಡ್ತಾ ಇದೆ. ಯಾಕಂತಂದ್ರೆ ಏನು ನಾಗರ ಮೂರ್ತಿಗಳೇನಿರ್ತವೆ ಅದರ ಹಿಂದ್ಗಡೆ, ಅದರ ಪಕ್ಕದಲ್ಲಿ ಅಥವಾ ಅದರ ತಳಭಾಗದಲ್ಲಿ ನಿಧಿ ಇರುತ್ತೆ ಅನ್ನೋ ನಂಬಿಕೆಗಳು ಕೂಡ ಇದ್ದಾವೆ. ಹೀಗಾಗಿ ಈ ಬಗ್ಗೆ ಮಾತನಾಡಲು ನಮ್ಮ ಜೊತೆಗೆ ಏನು ಪ್ರವಾಸೋದ್ಯಮದ ಮಿತ್ರರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಇದ್ರ ವಿಶೇಷತೆ ಏನಂತೀರಿ?
ಸರ್, ಇದು ಹೆಚ್ಚಾನೆಚ್ಚು ನಿಧಿ ಇರುವ ಸ್ಥಳವನ್ನ ಗುರುತಿಸಲಿಕ್ಕೆ ಈ ಘಟಸರ್ಪಗಳನ್ನ ನಾವು ನೋಡಬಹುದು. ಇಲ್ಲಿ ತ್ರಿಮುಖಿ, ಪಂಚಮುಖಿ ಮತ್ತು ಸಪ್ತಮುಖಿ ಬರ್ತವೆ. ಇದರ ಮೇಲೆ, ಈ ಹೆಡೆಯ ಮೇಲೆ ವಿಷ್ಣುವಿನ ಪಾದ ಕೂಡ ಮೂಡಿರ್ತದೆ. ಹಂಗಾಗಿ ಇದು ವಿಷ್ಣುವಿನ ವಾಹನ ಕೂಡ ಹೌದು. ಇಲ್ಲಿ ಮೂರು ರಾಜರು ಪ್ರಮುಖವಾಗಿ ಆಳ್ತಾರೆ. ಮೊದಲನೇದಾಗಿ ಹತ್ತನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರಲ್ಲಿ ಒಂದೂರ ಒಂದು ದೇವಸ್ಥಾನ, ಒಂದೂರ ಒಂದು ಬಾವಿಯನ್ನ ಕಟ್ಟಲಿಕ್ಕೆ ಇಲ್ಲಿ ಇದು ಮಾಡಿದಾಗ ಇವರು ಹೆಚ್ಚಾನೆಚ್ಚು ಆದಿಶೇಷನನ್ನ ಪೂಜಿಸ್ತಿದ್ರು. ಯಾಕೆ ಪೂಜಿಸ್ತಿದ್ರು ಅಂದ್ರೆ ಇದು ಲಕ್ಷ್ಮಿಯ ಒಂದು ಹುಂಡಿ ಅಂತ ಹೇಳ್ಬೋದು, ಅಥವಾ ಲಕ್ಷ್ಮಿ ಗುಂಡಿ ಅಂತ ಹೇಳ್ಬೋದು. ಇವತ್ತು Lakkundi ಅಂತ ಇದು ಪರಿವರ್ತನೆ ಆಗಿದೆ. ಇದು ಏಳು ಪುರಗಳನ್ನ ಒಳಗೊಂಡಂತ ಒಂದು ಊರು ಕೂಡ ಹೌದು. ಈ ಏಳು ಪುರದಲ್ಲಿ ಇಲ್ಲಿ ಹೆಚ್ಚಾನೆಚ್ಚು ಇಲ್ಲಿ ಎಲ್ಲಾ ದೇವತೆಯನ್ನ ತಮ್ಮ ಇಷ್ಟಾರ್ಥ ದೇವತೆಗಳನ್ನ ಪೂಜಿಸುವಾಗ ನಿಧಿಯ ಸಂಕೇತ ಇದ್ದಲ್ಲೇ ಹೆಚ್ಚಾನೆಚ್ಚು ಈ ಘಟಸರ್ಪದ ಮೂರ್ತಿಯನ್ನ ಅಳವಡಿಸ್ತಾರೆ. ಹಂಗಾಗಿ ಪಂಚಮುಖಿ ಮತ್ತು ಆ, ತ್ರಿಮುಖಿ ಮತ್ತು ಸಪ್ತಮುಖಿ ಇವು ಘಟಸರ್ಪಗಳು, ಆದಿಶೇಷ ಅಂತ ಇವಕ್ಕೆ ಹೇಳ್ಬೋದು ನಾವು. ಇವು ಮೇಯ್ಲಿಕ್ಕೆ ಹೋದಾಗ ತಮ್ಮಲ್ಲಿರುವಂತ ಒಂದು ಮಣಿ ಇರ್ತದೆ, ಅದು ರೆಡ್ ಸ್ಟೋನ್ ಅಂತ ಹೇಳ್ತಾರೆ, ಲಾಲ್ ಮಣಿ ಅಂತ ಹೇಳ್ತಾರೆ. ಅದು ಆ ನಾಗಮಣಿ ಅಂತೂ ಹೇಳ್ಬೋದು. ಆ ನಾಗಮಣಿಯನ್ನ ತನ್ನ ಒಂದು ಬೈಲಿನಲ್ಲಿ ಇಟ್ಕೊಂಡು ಸುತ್ತಲೂ ಮೇಯ್ತದೆ ಅದರ ಬೆಳಕಿನಲ್ಲಿ. ಅದನ್ನ ಹಿಡಿಲಿಕ್ಕೆ ಯಾರಾದ್ರೂ ಬಂದ್ರೆ ಅವರಿಗೆ ಉಳಿಗಾಲವಿಲ್ಲ, ಅವ್ರು ಸತ್ತೇ ಹೋಗ್ತಾರೆ. ಯಾಕಂದ್ರೆ ಅಷ್ಟು ಸರಳವಾಗಿ ಅದನ್ನ ಯಾರು ತರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹಂಗಾಗಿ ನಾಗರಾಜನ ಒಂದು ಆ ಲಾಲನ್ನ ಯಾರು ಮುಟ್ಟುವುದಿಲ್ಲ. ಹಿಂಗಾಗಿ ಇದು ನಿಧಿ ಇರುವ ಸ್ಥಳವನ್ನ ಹೆಚ್ಚಾನೆಚ್ಚು ಗುರುತಿಸಂತ ನಾವು ಹೇಳ್ಬೋದು. ಇಲ್ಲಿ ಕಲ್ಯಾಣ ಚಾಲುಕ್ಯರ ಒಂದೂರ ಒಂದು ದೇವಸ್ಥಾನ, ಒಂದೂರ ಒಂದು ಬಾವಿಯನ್ನು ಕಟ್ಟಲಿಕ್ಕೆ ಬಂದಾಗೂ ಕೂಡ ಇವರು ನಾಗದೇವತೆಯ ಒಂದು ಆರಾಧಕರಾಗಿ ಹೆಚ್ಚಾನೆಚ್ಚು ಒತ್ತನ್ನು ಕೊಡ್ತಾರೆ. ಮುಂದೆ ಇದು ಜೈನರ ಪಾಲಾದಾಗ ಅವರು ಇಪ್ಪತ್ನಾಲ್ಕು ದೇವರನ್ನ ಇಲ್ಲಿ ಪೂಜಿಸ್ತಾರೆ. ಉದಾಹರಣೆ ನೇಮಿನಾಥ, ತೀರ್ಥಂಕ, ಪಾರ್ಶ್ವನಾಥ, ಬುದ್ಧ, ಜೈ ಇತ್ಯಾದಿಗಳನ್ನ ಅವರು ಇದು ಮಾಡ್ತಾರೆ. ಇಲ್ಲಿ ಕೆಲವು ಬಸದಿಗಳನ್ನು ಕೂಡ ಅವರು ಮಾಡ್ಕೊಳ್ತಾರೆ. ಆದ್ರೆ ಅವರು ಕೂಡ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಸನಾತನ ಧರ್ಮಕ್ಕೆ ಒಳಗೊಂಡು ಈ ಒಂದು ನಾಗದೇವತೆಯನ್ನ ಪೂಜೆಯನ್ನ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ ಇದು ನಿಧಿ ಇರುವಂತ ಒಂದು ಸ್ಥಳ ಆಗ್ತದೆ.
ಕ್ಯಾಮರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag.
ಸರ್ಪದ ಕಲ್ಲುಗಳು ಸಿಗ್ತಾ ಇರೋದು ನಿಧಿಯ ಸಂಕೇತ ಅಂತ ಹೇಳಿ Lakkundi ಪ್ರವಾಸಿ ಮಿತ್ರ ಆಲಪ್ಪ ತುಳಸಿಮನಿ ಹೇಳಿಕೆ ನೀಡಿದ್ದಾರೆ. ಎಲ್ಲಿ ನಿಧಿ ಇರುತ್ತೋ ಅಲ್ಲಿ ನಾಗರಶಿಲೆ ಇರುತ್ತೆ, ಮೂರ್ ಹೆಡೆ, ಪಂಚಮುಖಿ, ಸಪ್ತಮುಖಿ ಇರುತ್ತೆ ಅಂತ ಹೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿ ನೀಡಿದ್ದಾರೆ.
ಐತಿಹಾಸಿಕ Lakkundi ಗ್ರಾಮದಲ್ಲಿ ಹನ್ನೆರಡನೆಯ ದಿನದ ಉತ್ಖನನ ಕಾರ್ಯ ಭರದಿಂದ ಸಾಗಿದ್ದು, ಇವತ್ತು ಕೂಡ ಒಂದು ಅಪರೂಪದ ಘಟಸರ್ಪದ ಮೂರ್ತಿ ಕೂಡ ಇಲ್ಲಿ ಪತ್ತೆಯಾಗಿದೆ. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಏನು ಬಿ ಬ್ಲಾಕ್ ನಲ್ಲಿ ಕೂಡ ಉತ್ಖನನ ಮಾಡುವಂತ ಸಮಯದಲ್ಲಿ ಮೂರು ಹೆಡೆಯ ಘಟಸರ್ಪ ಪತ್ತೆಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು, ಎರಡು, ಮೂರು. ಇದು ಆದಿಶೇಷನ ಮೂರ್ತಿ ಕೂಡ ಅಂತ ಹೇಳ್ತಾ ಇದ್ದಾರೆ. ವಿಷ್ಣುವಿನ ವಾಹನವಾದಂತದ್ದು ಆದಿಶೇಷ. ಹೀಗಾಗಿ ಈ ಒಂದು ಮೂರ್ತಿ ಸಿಕ್ಕಿದ್ದಕ್ಕೆ ಸಾಕಷ್ಟು ಕುತೂಹಲ ಕೂಡ ಇಲ್ಲಿ ಎಡೆ ಮಾಡಿಕೊಡ್ತಾ ಇದೆ. ಯಾಕಂತಂದ್ರೆ ಏನು ನಾಗರ ಮೂರ್ತಿಗಳೇನಿರ್ತವೆ ಅದರ ಹಿಂದ್ಗಡೆ, ಅದರ ಪಕ್ಕದಲ್ಲಿ ಅಥವಾ ಅದರ ತಳಭಾಗದಲ್ಲಿ ನಿಧಿ ಇರುತ್ತೆ ಅನ್ನೋ ನಂಬಿಕೆಗಳು ಕೂಡ ಇದ್ದಾವೆ. ಹೀಗಾಗಿ ಈ ಬಗ್ಗೆ ಮಾತನಾಡಲು ನಮ್ಮ ಜೊತೆಗೆ ಏನು ಪ್ರವಾಸೋದ್ಯಮದ ಮಿತ್ರರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಇದ್ರ ವಿಶೇಷತೆ ಏನಂತೀರಿ?
ಸರ್, ಇದು ಹೆಚ್ಚಾನೆಚ್ಚು ನಿಧಿ ಇರುವ ಸ್ಥಳವನ್ನ ಗುರುತಿಸಲಿಕ್ಕೆ ಈ ಘಟಸರ್ಪಗಳನ್ನ ನಾವು ನೋಡಬಹುದು. ಇಲ್ಲಿ ತ್ರಿಮುಖಿ, ಪಂಚಮುಖಿ ಮತ್ತು ಸಪ್ತಮುಖಿ ಬರ್ತವೆ. ಇದು ಇದರ ಮೇಲೆ, ಈ ಹೆಡೆಯ ಮೇಲೆ ವಿಷ್ಣುವಿನ ಪಾದ ಕೂಡ ಮೂಡಿರ್ತದೆ. ಹಂಗಾಗಿ ಇದು ವಿಷ್ಣುವಿನ ವಾಹನ ಕೂಡ ಹೌದು. ಇಲ್ಲಿ ಮೂರು ರಾಜರು ಪ್ರಮುಖವಾಗಿ ಆಳ್ತಾರೆ. ಮೊದಲನೇದಾಗಿ ಹತ್ತನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರಲ್ಲಿ ಒಂದೂರ ಒಂದು ದೇವಸ್ಥಾನ, ಒಂದೂರ ಒಂದು ಬಾವಿಯನ್ನ ಕಟ್ಟಲಿಕ್ಕೆ ಇಲ್ಲಿ ಇದು ಮಾಡಿದಾಗ ಇವರು ಹೆಚ್ಚಾನೆಚ್ಚು ಆದಿಶೇಷನನ್ನ ಪೂಜಿಸ್ತಿದ್ರು. ಯಾಕೆ ಪೂಜಿಸ್ತಿದ್ರು ಅಂದ್ರೆ ಇದು ಲಕ್ಷ್ಮಿಯ ಒಂದು ಹುಂಡಿ ಅಂತ ಹೇಳ್ಬೋದು, ಅಥವಾ ಲಕ್ಷ್ಮಿ ಗುಂಡಿ ಅಂತ ಹೇಳ್ಬೋದು. ಇವತ್ತು Lakkundi ಅಂತ ಇದು ಪರಿವರ್ತನೆ ಆಗಿದೆ. ಇದು ಏಳು ಪುರಗಳನ್ನ ಒಳಗೊಂಡಂತ ಒಂದು ಊರು ಕೂಡ ಹೌದು. ಈ ಏಳು ಪುರದಲ್ಲಿ ಇಲ್ಲಿ ಹೆಚ್ಚಾನೆಚ್ಚು ಇಲ್ಲಿ ಎಲ್ಲಾ ದೇವತೆಯನ್ನ ತಮ್ಮ ಇಷ್ಟಾರ್ಥ ದೇವತೆಗಳನ್ನ ಪೂಜಿಸುವಾಗ ನಿಧಿಯ ಸಂಕೇತ ಇದ್ದಲ್ಲೇ ಹೆಚ್ಚಾನೆಚ್ಚು ಈ ಘಟಸರ್ಪದ ಮೂರ್ತಿಯನ್ನ ಅಳವಡಿಸ್ತಾರೆ. ಹಂಗಾಗಿ ಪಂಚಮುಖಿ ಮತ್ತು ಆ ತ್ರಿಮುಖಿ ಮತ್ತು ಸಪ್ತಮುಖಿ ಇವು ಘಟಸರ್ಪಗಳು, ಆದಿಶೇಷ ಅಂತ ಇವಕ್ಕೆ ಹೇಳ್ಬೋದು ನಾವು. ಇವು ಮೇಯ್ಲಿಕ್ಕೆ ಹೋದಾಗ ತಮ್ಮಲ್ಲಿರುವಂತ ಒಂದು ಮಣಿ ಇರ್ತದೆ, ಅದು ರೆಡ್ ಸ್ಟೋನ್ ಅಂತ ಹೇಳ್ತಾರೆ, ಲಾಲ್ ಮಣಿ ಅಂತ ಹೇಳ್ತಾರೆ. ಅದು ನಾಗಮಣಿ ಅಂತೂ ಹೇಳ್ಬೋದು. ಆ ನಾಗಮಣಿಯನ್ನ ತನ್ನ ಒಂದು ಬೈಲಿನಲ್ಲಿ ಇಟ್ಕೊಂಡು ಸುತ್ತಲೂ ಮೇಯ್ತದೆ ಅದರ ಬೆಳಕಿನಲ್ಲಿ. ಅದನ್ನ ಹಿಡಿಲಿಕ್ಕೆ ಯಾರಾದ್ರೂ ಬಂದ್ರೆ ಅವರಿಗೆ ಉಳಿಗಾಲವಿಲ್ಲ, ಅವ್ರು ಸತ್ತೇ ಹೋಗ್ತಾರೆ. ಯಾಕಂದ್ರೆ ಅಷ್ಟು ಸರಳವಾಗಿ ಅದನ್ನ ಯಾರು ತರಲಿಕ್ಕೆ ಸಾಧ್ಯವೇ ಇಲ್ಲ. ಹಂಗಾಗಿ ನಾಗರಾಜನ ಒಂದು ಆ ಲಾಲನ್ನ ಯಾರು ಮುಟ್ಟುವುದಿಲ್ಲ. ಹಿಂಗಾಗಿ ಇದು ನಿಧಿ ಇರುವ ಸ್ಥಳವನ್ನ ಹೆಚ್ಚಾನೆಚ್ಚು ಗುರುತಿಸಂತ ನಾವು ಹೇಳ್ಬೋದು. ಇಲ್ಲಿ ಕಲ್ಯಾಣ ಚಾಲುಕ್ಯರ ಒಂದೂರ ಒಂದು ದೇವಸ್ಥಾನ, ಒಂದೂರ ಒಂದು ಬಾವಿಯನ್ನು ಕಟ್ಟಲಿಕ್ಕೆ ಬಂದಾಗೂ ಕೂಡ ಇವರು ನಾಗದೇವತೆಯ ಒಂದು ಆರಾಧಕರಾಗಿ ಹೆಚ್ಚಾನೆಚ್ಚು ಒತ್ತನ್ನು ಕೊಡ್ತಾರೆ. ಮುಂದೆ ಇದು ಜೈನರ ಪಾಲಾದಾಗ ಅವರು ಇಪ್ಪತ್ನಾಲ್ಕು ದೇವರನ್ನ ಇಲ್ಲಿ ಪೂಜಿಸ್ತಾರೆ. ಉದಾಹರಣೆ ನೇಮಿನಾಥ, ತೀರ್ಥಂಕ, ಪಾರ್ಶ್ವನಾಥ, ಬುದ್ಧ, ಜೈ ಇತ್ಯಾದಿಗಳನ್ನ ಅವರು ಇದು ಮಾಡ್ತಾರೆ. ಇಲ್ಲಿ ಕೆಲವು ಬಸದಿಗಳನ್ನು ಕೂಡ ಅವರು ಮಾಡ್ಕೊಳ್ತಾರೆ. ಆದ್ರೆ ಅವರು ಕೂಡ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಸನಾತನ ಧರ್ಮಕ್ಕೆ ಒಳಗೊಂಡು ಈ ಒಂದು ನಾಗದೇವತೆಯನ್ನ ಪೂಜೆಯನ್ನ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ ಇದು ನಿಧಿ ಇರುವಂತ ಒಂದು ಸ್ಥಳ ಆಗ್ತದೆ.
ಕ್ಯಾಮರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag.